ದೇಶದಾದ್ಯಂತ ಇವತ್ತು 3ನೇ ಹಂತದ ಮತದಾನ ಮುಕ್ತಾಯ ಆಯಿತು. ಬಹುತೇಕ ಎಲ್ಲ ಕಡೆ ಶಾಂತಿಯುತವಾಗಿ ಇವತ್ತು ಮತದಾನ ಆಗಿದೆ. ಸೊ ಹಾಗಾಗಿ ಎಲ್ಲೆಲ್ಲಿ ಎಷ್ಟು ಪರ್ಸೆಂಟ್ ಆಗಿದೆ ಅನ್ನೋದನ್ನು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. 11 ರಾಜ್ಯಗಳ 93 ಕ್ಷೇತ್ರಗಳಿಗೆ ನಡೆದಿರುವಂಥ ವೋಟಿಂಗ್ ಇದು. ಹಲವು ಹಾಲಿ ಜೊತೆಗೆ ಮಾಜಿ ಕೇಂದ್ರ ಸಚಿವರ ಭವಿಷ್ಯ ಅಂತೂ ಭದ್ರವಾಗಿದೆ. ದೇಶಾದ್ಯಂತ 3ನೇ ಹಂತದ ಮತದಾನ ಮುಕ್ತಾಯ ಆಗಿದೆ. 6 ಗಂಟೆಗೆ ಕ್ಲೋಸ್ ಆಯಿತು. ಸೊ ಗುಜರಾತಲ್ಲಿ 25 ಕ್ಷೇತ್ರ ಇತ್ತು. ರಾಜ್ಯದ 14 ಕ್ಷೇತ್ರಗಳಿಗೆ ಇವತ್ತು ನಡೆದಿರುವಂತಹ ಮತದಾನ. ಸೊ ಆಲ್ಮೋಸ್ಟ್ ಆಲ್ ಅಭ್ಯರ್ಥಿಗಳ ಭವಿಷ್ಯ ಇನ್ನೇನು ಗೊತ್ತಾಗತ್ತೆ ಅಂದರೆ 4ನೇ ತಾರೀಕಿಗೆ, ಇನ್ನು ಒಂದು ತಿಂಗಳೂ ಇಲ್ಲ. ಸೊ ಹಾಗಾಗಿ ಜೂನ್ 4ಕ್ಕೆ ಇದರ ಭವಿಷ್ಯ, ಇದರ ರಿಸಲ್ಟ್ ಬರುತ್ತೆ. ಸೊ ಈಗ ಮತದಾರರು ಅವರ ಭವಿಷ್ಯವನ್ನು ಬರೆದು ಈಗ ಸೇಫ್ ಆಗಿ ಇಟ್ಕೊಂಡಿದ್ದಾರೆ, ಅಂದರೆ ಭದ್ರವಾಗಿದೆ. ಯಾರ ಭವಿಷ್ಯ ಹೇಗಿದೆ ಅನ್ನೋದು ಗೊತ್ತಾಗಬೇಕು ಅಂತಂದರೆ ನಾವು ಇನ್ನು ಒಂದು ತಿಂಗಳ ವೇಟ್ ಮಾಡಬೇಕು. ಜೂನ್ 4ರ ತನಕ ಕಾಯಬೇಕು. ದೇಶದ ಪ್ರಧಾನಿ ಯಾರಾಗ್ತಾರೆ, ಯಾರಿಗೆಲ್ಲ ಅವಕಾಶ ಇರುತ್ತೆ, ಜೊತೆಗೆ ಅಲ್ಲಿ ಆ ಸ್ಥಳೀಯ ಅಂದರೆ ಆಯಾ ಜಿಲ್ಲೆಯ ಕ್ಷೇತ್ರದ ಅಭ್ಯರ್ಥಿಗೆ ಯಾವ ಅಭ್ಯರ್ಥಿಗೆ ಗೆಲುವು ಸಿಗತ್ತೆ ಅಂಥೇಳಿ. ಸೊ ಈಗ ಇಷ್ಟು ದಿನಗಳ ಕಾಲ ಎಲ್ಲ ಅಭ್ಯರ್ಥಿಗಳು ಸಾಕಷ್ಟು ಪ್ರಯತ್ನವನ್ನು ಮಾಡಿದರು. ಸೊ ಅದೆಲ್ಲ ಪ್ರಯತ್ನದ ಫಲ ಎಷ್ಟರ ಮಟ್ಟಿಗೆ ನೀಡುತ್ತೆ, ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಅದನ್ನು ಕೂಡ ನೋಡಬೇಕಾಗತ್ತೆ. ಎಲ್ಲರೂ ಕೂಡ ಈಗ ಎಲ್ಲರೂ ನೆಮ್ಮದಿಯಿಂದಾಗಿರ್ತಾರೆ, ಕಾರ್ಯಕರ್ತರು ಆಗಿರ್ಬೋದು, ಅಭ್ಯರ್ಥಿಗಳು ಆಗಿರ್ಬೋದು. ಸೊ ಯಾರೆಲ್ಲ ಪ್ರಚಾರವನ್ನು ಮಾಡ್ತಿದ್ರಲ್ಲ, ಸೊ ಈಗ ಸದ್ಯಕ್ಕಂತೂ ನೆಮ್ಮದಿಯಿಂದ ಇರ್ತಾರೆ. ಆದರೂ ಒಳೊಳಗೆ ಆ ಒಂದು ಭಯ ಅಂತೂ ಇದ್ದೇ ಇರುತ್ತೆ. ರಿಸಲ್ಟ್ ಬರೋ ತನಕ ಭಯ ಇದ್ದೇ ಇರುತ್ತೆ. ಯಾಕಂದರೆ ನೀವು ಎಕ್ಸಾಮ್ ಬರೆದಾದ ನಂತರ ರಿಸಲ್ಟ್ಗಾಗಿ ನೀವು ಕಾಯಲೇಬೇಕಾಗತ್ತೆ. ಏನಾಗುತ್ತೋ, ಪಾಸ್ ಆಗ್ತೀಯೋ ಅಥವಾ ಫೇಲಾ, ಏನು ಬರ್ಬೋದು ರಿಸಲ್ಟ್ ಅಂತೇಳಿ ಗೊಂದಲ ಇರುತ್ತೆ. ಈಗ ಕಾನ್ಫಿಡೆಂಟ್ ಇರೋರಿಗೆ ಏನು ಸಮಸ್ಯೆ ಇರೋದಿಲ್ಲ. ನಾನು ಎಷ್ಟೇ ಇದ್ದರೂ 90+ ನಾನು ತಗೋತೀನಿ, ನಾನೇ ರ್ಯಾಂಕ್ ಬರ್ತೀನಿ ಅಂಥೇಳಿ ಇರಬಹುದು. ಬಟ್ ಕೆಲವೊಬ್ಬರು ಸರಿಯಾಗಿ ಓದಿರಲಿಲ್ಲಲ್ಲ, ಅವರಿಗೇನಿರುತ್ತೆ, ಟೆನ್ಷನ್ ಇರುತ್ತೆ, ಬೇಗ ಬಂದುಬಿಡಲಿ 4ನೇ ತಾರೀಕು ಅಂತೇಳಿ. ಎಲ್ಲರೂ ಆ 4ಕ್ಕಾಗಿ ವೇಟ್ ಮಾಡ್ತಿದ್ದೀರಿ. ಸೊ 4ನೇ ತಾರೀಕಿಗೆ ಅಂತಿಮವಾಗಿ ರಿಸಲ್ಟ್ ಬರುತ್ತೆ. ಇವತ್ತು ದೇಶದಾದ್ಯಂತ 3ನೇ ಹಂತದ ಶಾಂತಿಯುತ ವೋಟಿಂಗ್ ಆಯಿತು. 11 ರಾಜ್ಯಗಳ ಪೈಕಿ 93 ಕ್ಷೇತ್ರಗಳಿಗೆ ಇವತ್ತು ವೋಟಿಂಗ್ ನಡೀತು, ಲೋಕ ವೋಟಿಂಗ್. ಹಲವು ಹಾಲಿ ಮತ್ತು ಮಾಜಿ ಕೇಂದ್ರ ಸಚಿವರ ಭವಿಷ್ಯ ಅಂತೂ ಭದ್ರವಾಗಿದೆ. ಸೊ ಇವತ್ತು ನಮ್ಮ ರಾಜ್ಯ ಅಂತ ಬಂದಾಗ ಉತ್ತರ ಕರ್ನಾಟಕದಲ್ಲಿ ಜಿದ್ದಾಜಿದ್ದಿನ ಕ್ಷೇತ್ರಗಳಾಗಿತ್ತು ಕೆಲವೊಂದಿಷ್ಟು ಕ್ಷೇತ್ರಗಳು. ಸೊ ಅಂತಿಮವಾಗಿ ಇಲ್ಲಿ ಇವತ್ತು ಮತದಾನ ಆಗಿದೆ. ಬಹುತೇಕ ಎಲ್ಲ ಕಡೆ ಶಾಂತಿಯುತವಾಗಿ ಮತದಾನ ಆಗಿದೆ. ಮೊದಲ ಹಂತದಲ್ಲಿ ಸಾಕಷ್ಟು ಗೊಂದಲ ಇತ್ತು, ಸಮಸ್ಯೆ ಕೂಡ ಇತ್ತು. ಅಂದರೆ ಈ ವೋಟಿಂಗ್ ಮಷೀನ್ ಏನು ಇರುತ್ತಲ್ಲ, EVM, ಅದನ್ನು ಹೊಡೆದಾಕುವಂಥದ್ದು ಅಥವಾ ಬಹಿಷ್ಕಾರ ಮಾಡುವಂಥ ಕೆಲಸವನ್ನು ಮಾಡಿದರು. ಸೊ ಈ ಬಾರಿ ಎಚ್ಚೆತ್ಕೊಂಡಿದ್ದಾರೆ. ಎರಡನೇ ಹಂತದಲ್ಲಿ ಅದು ರಿಪೀಟ್ ಆಗಿಲ್ಲ. ಸೊ ಗುಜರಾತ್ 25 ಕ್ಷೇತ್ರ ಜೊತೆಗೆ ರಾಜ್ಯದ 14 ಕ್ಷೇತ್ರಗಳಿಗೆ ಇವತ್ತು ಮತದಾನ ಆಗಿದೆ. ಸೊ ಹಾಗಾಗಿ ಎಲ್ಲರ ಭವಿಷ್ಯ ಅಂತೂ ಈಗ ಭದ್ರವಾಗಿದೆ. ಅಂತಿಮವಾಗಿ ರಿಸಲ್ಟ್ಗಾಗಿ ಎಲ್ಲರೂ ವೇಟ್ ಮಾಡ್ತಿದ್ದಾರೆ. ಸೊ ಯಾರಿಗೆ ಪ್ಲಸ್ ಆಗುತ್ತೆ, ಯಾರಿಗೆ ಮೈನಸ್ ಆಗುತ್ತೆ, ಯಾರ ಹಣೆ ಬರಹ ಹೇಗಿರುತ್ತೆ, ಸೊ ಅದೆಲ್ಲದಕ್ಕೂ ರಿಸಲ್ಟ್ ಬರಬೇಕು. ಇನ್ಮೇಲೆ ಶುರು ಆಗತ್ತೆ. ಏನಪ್ಪ ಅಂದರೆ ಯಾವ ಪಕ್ಷಕ್ಕೆ ಗೆಲುವಾಗತ್ತೆ, ಯಾರ ಪರವಾಗಿ ಮತದಾರರು ಇದ್ದಾರೆ ಅಂಥೇಳಿ ಪರ್ಸೆಂಟೇಜನ್ನು ಶುರು ಮಾಡಬಹುದು. ಇಷ್ಟ ಆಗಿದೆ, ಇನ್ಮೇಲೆ ರಾಜ್ಯದಲ್ಲಿ ಇಷ್ಟು ಕ್ಷೇತ್ರ ಇವರಿಗೆ ಬರಬಹುದು ಅಂತೇಳಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಹೆಬ್ಬಾರ್, ಈಗ ಕಳೆದ ಬಾರಿ ಅಂದ್ರೆ ಮೊದಲ ಹಂತದ ಚುನಾವಣೆಯನ್ನು ಕಂಪೇರ್ ಮಾಡಿದಾಗ ಈ ಬಾರಿ ಚುನಾವಣೆ ಶಾಂತಿಯುತವಾಗಿ ನಡೆದಿದೆ. ಸೊ ಏನಿದೆ ಇದರ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಕೊಡೋದಾದ್ರೆ?
ಕುಮಾರ್, ಬಹುತೇಕ ಕಡೆಗಳಲ್ಲಿ ಇವತ್ತು ಶಾಂತಿಯುತವಾಗಿ ಎರಡನೇ ಮತದಾನ ಮುಕ್ತಾಯ ಆಗಿದೆ. ಬಹುತೇಕ 66.29ರಷ್ಟು ಮತದಾನ ಆಗಿದೆ ಅನ್ನುವಂತ ಒಂದು ಮಾಹಿತಿ ಲಭ್ಯ ಆಗಿದೆ. ಇನ್ನು ಅಪ್ರಾಕ್ಸಿಮೇಟ್ ಇದು ಸದ್ಯಕ್ಕೆ ಸಿಕ್ಕಿರುವಂತ ಮಾಹಿತಿ, ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುವಂತ ನಿರೀಕ್ಷೆ ಇದೆ. ಆದಾಗ್ಯೂ ಕಡಿಮೆನೆ ಅಂತ ಇದೆ, ಒಂದು 75ರಷ್ಟಾದ್ರೂ ಶೇಕಡ 75ರಷ್ಟಾದ್ರೂ ಮತದಾನ ಆಗತ್ತೆ ಅನ್ನೋ ನಿರೀಕ್ಷೆ ಇತ್ತು. ಆದ್ರೆ 66ಕ್ಕೆ ನಿಂತಿದೆ ಸದ್ಯಕ್ಕೆ ಇರುವಂತ ಮಾಹಿತಿ. ಬಹುಶಃ 1 ಪಾಯಿಂಟ್ ಅಥವಾ 2 ಪಾಯಿಂಟ್ ನಷ್ಟು ಜಾಸ್ತಿ ಆಗಬಹುದೇನೋ ಟೋಟಲ್ ಎಲ್ಲ ಸಂಗ್ರಹ ಮಾಡಿದ ನಂತರದಲ್ಲಿ. ಶಾಂತಿಯುತವಾಗಿ ಎಲ್ಲ ಕಡೆ ಮತದಾನ ಆಗಿದೆ. ಇವತ್ತು ಒಂದೆರಡು ಕಡೆಗಳಲ್ಲಿ ಸ್ವಲ್ಪ ಗಲಾಟೆ ಆಗಿದೆ, ಕಲ್ತೂರಾಟ ಈ ತರದ ಘಟನೆಗಳು ನಡೆದಿದ್ದಾವೆ, ಮತದಾನ ಬಹಿಷ್ಕಾರ ಈ ತರದ ಪ್ರಕರಣಗಳು ಸಹಜವಾಗಿ ಪ್ರತಿ ಬಾರಿ ನಡೆಯುತ್ತೆ. ಜನರ ಅಸಮಾಧಾನ ಇರುವ ಕಾರಣಕ್ಕಾಗಿ ಈ ಬಾರಿಯೂ ನಡೆದಿದೆ. ಆದಾಗ್ಯೂ ಎಲ್ಲ ಕಡೆಯಲ್ಲಿ ಶಾಂತಿಯುತವಾಗಿ ಮತದಾನ ಪ್ರಕ್ರಿಯೆ ಈಗ ಮುಕ್ತಾಯ ಆಗಿದೆ. ಕರ್ನಾಟಕದಲ್ಲಿ ಮತದಾನ ಪ್ರಕ್ರಿಯೆ ಮುಕ್ತಾಯ ಆಗಿದೆ. 28 ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ಮುಕ್ತಾಯ ಆಗಿದ್ದು, ಎಲ್ಲ ಅಭ್ಯರ್ಥಿಗಳ ಹಣೆ ಬರಹ ಈಗ EVM ನಲ್ಲಿ ಭದ್ರವಾಗಿದೆ. ಜೂನ್ 4ನೇ ತಾರೀಕು ಇವರ ಭವಿಷ್ಯ ಏನು ಅಂತ ಹೇಳಿ ಗೊತ್ತಾಗ್ಲಿಕ್ಕಿದೆ. ಇನ್ನು ಉಳಿದಂತೆ ನೋಡೋದಾದ್ರೆ ಇವತ್ತು ದೇಶದಲ್ಲಿ ಇನ್ನೂ ಉಳಿದ ಕಡೆಯಲ್ಲಿ 11 ರಾಜ್ಯಗಳಲ್ಲಿ ಚುನಾವಣೆ ನಡೆದಿತ್ತು. ಅಲ್ಲಿಯೂ ಕೂಡ ಬಹುತೇಕ ಕಡೆಗಳಲ್ಲಿ ಶಾಂತಿಯುತವಾಗಿ ಆಗಿದೆ ಮತದಾನ. ಒಂದೆರಡು ಕಡೆಗಳಲ್ಲಿ EVMಗೆ ಬೆಂಕಿ ಹಚ್ಚೋದು, ಆಕ್ರೋಶ ವ್ಯಕ್ತಪಡಿಸೋದು ಈ ರೀತಿಯ ಘಟನೆಗಳು ಕೂಡ ನಡೆದಿದ್ದಾವೆ. ಆದಾಗ್ಯೂ ನೋಡ್ತಾ ಹೋದ್ರೆ ದೇಶದಲ್ಲಿ ಕೂಡ ಒಂದು ರೀತಿಯಲ್ಲಿ ಶಾಂತಿಯುತವಾಗಿ ಮತದಾನ ಪ್ರಕ್ರಿಯೆ ಮುಕ್ತಾಯ ಆಗಿದೆ. ಅಸ್ಸಾಂನಲ್ಲಿ ಚೆನ್ನಾಗಿ ವೋಟಿಂಗ್ ಆಗಿದೆ, 75% ನಷ್ಟಲ್ಲಿ ಮತದಾನ ಪ್ರಕ್ರಿಯೆ ಆಗಿದೆ. ಬಿಹಾರದಲ್ಲಿ ಕಡಿಮೆ ಆಗಿದೆ, ತೀರಾ 56.41ರಷ್ಟು ಮತದಾನ ಆಗಿದೆ. ಛತ್ತೀಸ್ಗಢದಲ್ಲಿ 66.94, ಸುಮಾರು 67ರಷ್ಟು ಮತದಾನ ಆಗಿದೆ. ದಿಯು ದಮನ್ನಲ್ಲಿ 65ರಷ್ಟು ಆಗಿದೆ. ಗೋವಾದಲ್ಲಿ 73ರಷ್ಟು ಮತದಾನ ಆಗಿದೆ. ಇನ್ನು ಗುಜರಾತ್ನಲ್ಲಿ ಕಡಿಮೆ ಆಗಿದೆ, ಮತ್ತೆ ಹೇಳೋದಾದ್ರೆ 55.86ರಷ್ಟು ಮಾತ್ರ ಅಲ್ಲಿ ಮತದಾನ ಆಗಿದೆ. ಮಧ್ಯಪ್ರದೇಶದಲ್ಲಿ 62ರಷ್ಟು ಆಗಿದ್ರೆ, ಮಹಾರಾಷ್ಟ್ರದಲ್ಲಿ ಕೂಡ ತೀರಾ ಕಡಿಮೆ ಅನ್ನೋ ಹಾಗೆ, ಕಳೆದ ಬಾರಿಯೂ ಕೂಡ ಕಡಿಮೆನೇ ಆಗಿತ್ತು ಅಲ್ಲಿ, ಈ ಬಾರಿಯೂ ಕೂಡ ಕಡಿಮೆ ಆಗಿದೆ, 53ರಷ್ಟು 54ರಷ್ಟು ಮತದಾನ ಆಗಿದೆ. ಉತ್ತರ ಪ್ರದೇಶದಲ್ಲಿ ಅಲ್ಲಿ ಕೂಡ ನಿರೀಕ್ಷೆ ಇತ್ತು, ಅಲ್ಲಿಯೂ ಕೂಡ 56.48ರಷ್ಟು ಮತದಾನ ಆಗಿದೆ. ಅಂದ್ರೆ ಅಲ್ಲಿಯೂ ಕೂಡ ಒಂದು 60-65% ಕೂಡ ರೀಚ್ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ವೆಸ್ಟ್ ಬೆಂಗಾಲ್ ಅಲ್ಲಿ ಸ್ವಲ್ಪ ಉತ್ತಮ ಅನ್ನೋ ರೀತಿಯಲ್ಲಿ 73.93 ಅಂದ್ರೆ ಸುಮಾರು 74ರಷ್ಟು ಮತದಾನ ಆಗಿದ್ದಾವೆ. ಬಹಳಷ್ಟು ಕಡೆಯಲ್ಲಿ ಮತದಾನ ಪ್ರಕ್ರಿಯೆ ತುರ್ತಿಂದ ನಡೆದ್ರು ಸಹಿತ ಸಂಜೆ ವೇಳೆಗೆ ಮುಕ್ತಾಯ ಆಗುವಷ್ಟೊತ್ತಿಗೆ ಒಳ್ಳೆ ಮತದಾನ ಆಗತ್ತೆ ಅಂತ ಹೇಳಿ ನಿರೀಕ್ಷೆ ಇತ್ತು. ಬೆಳಿಗ್ಗೆ ಚೆನ್ನಾಗಾದ್ರೂ ಸಂಜೆ ವೇಳೆಗೆ ಇದು ಇನ್ನೂ ಜಾಸ್ತಿ ಆಗತ್ತೆ ಅನ್ನೋ ನಿರೀಕ್ಷೆ ಇತ್ತು. ಆದ್ರೆ ಮಧ್ಯಾಹ್ನದ ನಂತರದಲ್ಲಿ ತೀವ್ರ ನಿರಾಸೆ ಅನ್ನೋ ರೀತಿಯಲ್ಲಿ ಮತದಾನ ಪ್ರಕ್ರಿಯೆ ನಡೆದು ಮತದಾರರು ಮತಗಟ್ಟೆಗೆ ಬರೋದಕ್ಕೆ ಹಿಂದೇಟಾಕದಂತೆ ಕಂಡುಬಂತು. ಕೆಲವು ಕಡೆಯಲ್ಲಿ ತೀವ್ರ ಕಡಿಮೆ ಮತದಾನ ಪ್ರಕ್ರಿಯೆ ಆಗಿದೆ. ಇದಕ್ಕೆ ಜನರ ನಿರ್ಲಕ್ಷ್ಯವೂ ಕಾರಣವೋ ಅಥವಾ ಇನ್ನೇನು ಕಾರಣ ಗೊತ್ತಿಲ್ಲ, ಅಂತೂ ಮತದಾನ ಅಂತೂ ತೀರಾ ಕಡಿಮೆ ಆಗಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಕರ್ನಾಟಕದಲ್ಲಿ ಈಗ ಇವತ್ತು ನಡೆದಂತ ಚುನಾವಣೆಯಲ್ಲಿ 14 ಲೋಕಸಭಾ ಕ್ಷೇತ್ರಗಳ ಪೈಕಿಯಲ್ಲಿ 227 ಅಭ್ಯರ್ಥಿಗಳ ಭವಿಷ್ಯವನ್ನ ಮತದಾರರು ಬರೆದಿದ್ದಾರೆ. ಎಲ್ಲವೂ ಕೂಡ ಇವಿಎಂನಲ್ಲಿ ಭದ್ರವಾಗಿದೆ. ಶಾಂತಿಯುತವಾಗಿ ಒಂದು ಮತದಾನ ಪ್ರಕ್ರಿಯೆ ಮುಗಿದಿದೆ. ಇನ್ನೇನಿದ್ರು ಮತದಾರರು ನೀಡಿದಂತ ಒಂದು ಆ ಭವಿಷ್ಯ, ಮತದಾರರು ಬರೆದಂತ ಭವಿಷ್ಯ ಏನಾಗತ್ತೆ ಅನ್ನುವಂತ ಒಂದು ಟೆನ್ಷನ್ ಅಲ್ಲಿ ಅಭ್ಯರ್ಥಿಗಳು ಕಾಯ್ತಾ ಕೂರ್ಬೇಕಾಗಿದೆ. ಆಯಾ ಪಕ್ಷಗಳು ಕೂಡ ಇನ್ನು <clears throat> June 4ರವರೆಗೂ ಕೂಡ ಕಾಯ್ತಾ ಇರ್ಬೇಕಾದಂತ ಸಂದರ್ಭ ಇದೆ. ಉಳಿದ ಕಡೆಯಲ್ಲಿ ದೇಶದಲ್ಲಿ ಜೂನ್ 1ರವರೆಗೆ ಚುನಾವಣೆ ನಡೀಲಿಕ್ಕಿದೆ. ಆ ನಂತರದಲ್ಲಿ ಜೂನ್ 4ಕ್ಕೆ ಮತ ಎಣಿಕೆ ಇದೆ. ಅಲ್ಲಿಯವರೆಗೂ ಸಹಿತ ಟೆನ್ಷನ್ ನಲ್ಲಿ ಕಾದು ಕುಳಿತುಕೊಳ್ಬೇಕಂತ ಪರಿಸ್ಥಿತಿ ಇದೆ. ಸದ್ಯಕ್ಕೆ ಹೇಮಕುಮಾರ್, ಕರ್ನಾಟಕದಲ್ಲಿ ನಿರೀಕ್ಷೆಗೂ ಮೀರಿ ಕಡಿಮೆ ಆಗಿದೆ ಮತದಾನ. 66.29ರಷ್ಟು ಮತದಾನ ನಡೆದಿದೆ. Hemakumar.
Okay okay, thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.